ನಮ್ಮ ನಾಯಕರಾದಂಥ ಗಾಯತ್ರಿ ಶಾಂತೇಗೌಡ್ರೆ, ಶಾಸಕ ಮಿತ್ರರಾದ ತಮ್ಮಯ್ಯನವರೇ, ಏಕ ಗೌಡ್ರೆ, ಅನಿಲ್, ಚಂದ್ರಪ್ಪ, ವಿನಾಯಕ್, ಹರೀಶ್, ತಾವೆಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ಒಬ್ಬ ಸಂಸದರನ್ನ ಕಂಡಿದ್ದೀರ ಕಂಡಿದ್ದೀರೋ ಗೊತ್ತಿಲ್ಲ ನಮ್ಗೆ, ನೋಡಿಲ್ಲ.
ನೋಡಿಲ್ಲ. ಫೋಟೋದಲ್ಲಿ ನೋಡಿ, ಇವರಲ್ಲ,
ನಮ್ಮೂರಿಗೆ ಬಂದರೆ ಅವ್ರ ಬಂದಿಲ್ಲ ಬಿಡ್ರಿ, ಬಂದಿಲ್ಲ.
ಅವ್ರು ಕೇಳಿದ್ದು ಅವ್ರನ್ನ.
ಅದೇ ನಾನು ನನ್ನ ಕಲ್ಲ, ನಾನು ಒಂದು ಎರಡು ಎರಡು ಇಪ್ಪತ್ತು ತಿಂಗಳಾದ್ರೂ ಬಂದು ಹೋಗಿದೆ.
ನೀವು
ನಿಮ್ಮ ಪಂಚಾಯತಿಯಲ್ಲಿ ಭೇಟಿಯನ್ನು ಕೊಟ್ಟು ಸಭೆಯನ್ನು ಮಾಡಿದ್ದೇನೆ.
ಬಂದಿದ್ರು ಇಲ್ಲಿಗೆ.
ಫೋಟೋದಲ್ಲಿ ನೋಡಿ.
ಅದನ್ನೇ ಶಾಸಕರು ಅಥವಾ ಸಂಸದರು
ನಾವು ದೇವಸ್ಥಾನಕ್ಕೆ ಅವ್ರಿಗೆ ಅರ್ಜಿ ಕೊಡಕ್ಕೆ ಎರಡು ವರ್ಷ ತಿರುಗಿದ್ರು, ಅವ್ರು ನಮಗೆ ಸಿಕ್ಕಿಲ್ಲ. ದುಡ್ಡು ದೇವ್ ದುಡ್ಡು ಕೊಡ್ರಿ ಅಂತ ಅರ್ಜಿ ಕೊಡಕ್ಕೆ ಎರಡು ವರ್ಷ ಅವ್ರ ಮನೆ ಬಾಗಿಲು ತಿರುಗಿದ್ವಿ, ಸಿಕ್ಕಿಲ್ಲ ನಮಗೆ.
ಅಂದ್ರೆ ನನ್ನ ಅವರಿದ್ರೆ ನನ್ನ ಆ ತರ ಸೋಲ್ಸ್ಬಿಟ್ರಿ,
ಎರಡು ವರ್ಷ ಸಿಕ್ಕಿಲ್ಲ.
ಅವಾಗ ಹಂಗಿತ್ತು.
ಯಾಕೆ ಗೊತ್ತಾಗ್ಲಿಲ್ಲ
ಈ ಸತಿ ಗೆಲ್ಲಿಸೇ ಬಿಡೋಣ.
ಅವಾಗ ಅಲ್ಲೇ ಅಲ್ಲೇ ಸಿಕ್ಕಿದ್ರು ಇವರೆಲ್ಲ, ಅಲ್ಲೇ ಸಿಕ್ಕಿದ್ರು.
ಅಲ್ಲ. ಅವ್ರು ಯಾಕಂದ್ರೆ ಬೇರೆ ಡೆಲ್ಲಿ ನಾಯಕರ ಹೆಸರು ಹೇಳ್ಕೊಂಡು ಗೆದ್ದು ಬಂದ್ರೆ
ಹಾ.
ಪುನಃ ಗೆದ್ದು ಬರೋದು ಅವ್ರ ಹೆಸರಲ್ಲಿ ನನ್ನ ಹೆಸರಲ್ಲಿ ಅಲ್ಲ ಅಂತ ಗೊತ್ತಿತ್ತು. ಕೆಲಸ ಮಾಡೋ ಅಗತ್ಯ ಇಲ್ಲ ಅನ್ನೋ ಭಾವನೆ ಬಂದ್ಬಿಡ್ತು. ಯಾರು ನಿಮ್ಮ ಮಧ್ಯದಲ್ಲಿ ಇರ್ತಾರೆ, ಕೆಲಸವನ್ನು ಮಾಡ್ತಾರೆ, ಅವ್ರಿಗೆ ಓಟ್ ಕೊಡ್ಬೇಕು ಅನ್ನುವಂಥದ್ದು. ಕೆಲಸ ಮಾಡಿದವ್ರಿಗೆ ಓಟ್ ಕೊಡ್ಬೇಕು ಅಲ್ವಾ? ಅದಕ್ಕೆ ನಾನು ಬಂದು ತಮ್ಮ ಹತ್ರ ಕೇಳ್ತಾ ಇದ್ದೀನಿ. ಇಪ್ಪತ್ತೇ ತಿಂಗಳಾದ್ರೂ ಸಹ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಪಂಚಾಯತ್ನಲ್ಲಿ ತಮ್ಮನ್ನೆಲ್ಲ ಕರೆದು ಚರ್ಚೆಯನ್ನು ಮಾಡಿದ್ದೇನೆ. ಈ ಭಾಗದ ಕರಗಡದ ಯೋಜನೆಗೆ ನಾನು ಮತ್ತು ಶಾಂತಿ ಗಾಯತ್ರಿ ಶಾಂತೇಗೌಡರು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅಂದು ಹತ್ತು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿಸಿದ್ದೆ. ಇನ್ನು ಮುಂದುವರಿಸುವಂತ ಕೆಲಸ ನನಗೆ ಅದೃಷ್ಟ. ರವೀಶ್ ಅವರು ಹೇಳಿದ್ರು ನಾವು ಹೋರಾಟ ಮುಂದುವರಿಸ್ತೀನಿ ಅಂತ. ನಾನು ಹೇಳಿದೆ ನಾವು ನಿಮ್ಮೊಟ್ಟಿಗೆ ಇರ್ತೀವಿ, ಆಗದೇ ಇದ್ರೆ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಮಾಡುವಂತ ಜವಾಬ್ದಾರಿ ನಮ್ಗಿದೆ ಅಲ್ವಾ? ಜನಪ್ರತಿನಿಧಿಗಳ ಕೆಲಸ ಏನು? ಜನರ ಕೆಲಸ ಮಾಡೋದೇ. ಜನರ ಕೆಲಸ ಮಾಡದೇ ಇದ್ರೆ ಅವ್ರಿಗೆ ಜನಪ್ರತಿನಿಧಿ ಅಂತ ಗೆದ್ದೋಗಿರ್ಬೋದು, ಜನಪ್ರತಿನಿಧಿ ಆಗದೇ ಇಲ್ಲ ಅವರು. ಅದಕ್ಕೆ ಮತವನ್ನು ಹಾಕುವಾಗ ನೀವು ದಾನ ಮಾಡುವಂಥದ್ದು ಮತ, ನಾವು ಖರೀದಿ ಮಾಡುವಂಥದ್ದಲ್ಲ. ಅದಕ್ಕೆ ಯಾರನ್ನ ಆಯ್ಕೆ ಮಾಡ್ತೀವಿ ಅನ್ನೋದು ಸ್ವಲ್ಪ ಆದ್ಯತೆಯನ್ನು ಕೊಡಬೇಕಾಗ್ತದೆ. ಕೆಲಸ ಮಾಡೋರಿಗೆ ಲೋಕಸಭೆಯಲ್ಲಿ ಹೋಗಿ ಮಾತಾಡ್ಬೇಕಾಗ್ತದೆ, ಇವರಿಗೆ ವಿಧಾನಸಭೆಯಲ್ಲಿ ಹೋಗಿ ಮಾತಾಡ್ಬೇಕಾಗ್ತದೆ, ನಿಮ್ ಸಮಸ್ಯೆನ ಅಲ್ಲಿ ಎತ್ತಬೇಕಾಗ್ತದೆ. ಇಲ್ಲದಿದ್ರೆ ಸುಮ್ಮನೆ ಹೋಗಿ ಕೂತ್ಕೊಂಡ್ಬಂದ್ರೆ ಏನಾಗ್ತದೆ? ನಿಮ್ ಬಗ್ಗೆ ಕಾನೂನು ಮಾಡುವ, ಶಾಸನ ರಚನೆ ಮಾಡುವಾಗ ಅದರ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ತದೆ. ಇಲ್ದಿದ್ರೆ ಅವರು ಶಾಸಕರು ಆಗೋದಲ್ಲ, ಸಂಸದರು ಆಗೋದಿಲ್ಲ. ಕೇವಲ ನೀವು ಗೆಲ್ಸಿದಿರ ಅಂತ ಅಲ್ಲಿ ಹೋಗಿ ಕೂತ್ಕೊಂಬರೋದಷ್ಟೇ, ಸದಸ್ಯರಾಗ್ತಾರೆ.
ವಿಧಾನ ಲೋಕಸಭೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಅವಕಾಶ. ಈ ಗ್ಯಾಸ್ ಎಲ್ಲ ಉಜ್ವಲ್ ಗ್ಯಾಸ್ ಮಹಿಳೆಯರಿದ್ದಾರೆ, ಉಜ್ವಲ್ ಗ್ಯಾಸ್ ಫುಡ್ ಸಿಗ್ತಾ ಇದೆಯಾ? ಸಿಗ್ತಾ ಇಲ್ವಾ? ಫ್ರೀ ಅಂತಾನೆ ಕೊಟ್ಟಿದ್ದಲ್ವಾ ಅದು? ಅದೇ ನಾನು ಆಗ್ಲೇ ಹೇಳಿದೆ, ನಾನು ತಮ್ಮಣ್ಣವರು ಗಾಯತ್ರಿ ಶಾಂತೇಗೌಡರೆಲ್ಲ ಪ್ರಧಾನಮಂತ್ರಿಗಳು ಹೇಳಿದ್ರು, ನೀವು ಬಿಟ್ಕೊಡಿ, ನಾವು ಬಡವರಿಗೆ ಕೊಡ್ತೇವೆ ಅಂತ ಬಿಟ್ಕೊಟ್ಟಿದ್ದೀವಿ ನಾವು ತಕ್ಷಣ. ಅದು ಅಲ್ಲಿ ನಮಗೂ ಇಲ್ಲ, ನಿಮಗೂ ಇಲ್ಲ, ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ.